ಒತ್ತೆಯಾಳುಗಳನ್ನು ಬಿಡುಗಡೆಗೊಳಿಸುವುದಕ್ಕೆ ಹಮಾಸ್ ಒಪ್ಪಿಕೊಂಡಿದೆ. ಗಾಜಾದ ಮೇಲಿನ ದಾಳಿಯನ್ನು ತಕ್ಷಣ ನಿಲ್ಲಿಸುವಂತೆ ಇಸ್ರೇಲ್ಗೆ ಟ್ರಂಪ್ ಸೂಚನೆ ನೀಡಿದ್ದಾರೆ. ಟ್ರಂಪ್ ಮುಂದಿಟ್ಟಿರುವ 20 ಅಂಶಗಳ ಕಾರ್ಯಕ್ರಮದಲ್ಲಿ ಬಹುತೇಕವನ್ನು ತಾನು ಅಂಗೀಕರಿಸುವುದಾಗಿ ಹಮಾಸ್ ಹೇಳಿದೆ. ಗಾಜಾದ ಆಡಳಿತವನ್ನು ತ್ಯಜಿಸಲು ಅದು ಒಪ್ಪಿಕೊಂಡಿದೆ. ಆದರೆ ಶಸ್ತ್ರಾಸ್ತ್ರವನ್ನು ಕೆಳಗಿಡುವ ವಿಷಯದಲ್ಲಿ ಇನ್ನಷ್ಟು ಮಾತುಕತೆಯ ಅಗತ್ಯ ಇದೆ ಎಂದು ಅದು ಹೇಳಿದೆ. ಗಾಜಾದಲ್ಲಿ ಮಿಲಿಟರಿ ಆಕ್ರಮಣವನ್ನು ನಿಲ್ಲಿಸುವಂತೆ ಇಸ್ರೇಲ್ ಸೂಚನೆ ನೀಡಿದೆ. ಗಾಜಾದ ಖಾನ್ ಯೂನಿಸ್ನಲ್ಲಿ ಫೆಲೆಸ್ತೀನಿಯರು ಸಂಭ್ರಮಿಸುತ್ತಿರುವ ದೃಶ್ಯಗಳನ್ನು ಅಲ್ ಜಜೀರಾ ಚಾನೆಲ್ ಬಿಡುಗಡೆಗೊಳಿಸಿದೆ. ಆದರೆ ಇಲ್ಲಿ ಕೆಲವು ಪ್ರಶ್ನೆಗಳಿವೆ. ಒಂದು, 2023 ಅಕ್ಟೋಬರ್ 7ರಂದು ಇಸ್ರೇಲ್ ಮೇಲೆ ಹಮಾಸ್ ನಡೆಸಿದ ದಾಳಿಯಿಂದ ಫೆಲೆಸ್ತೀನ್ಗೆ ಆದ ಲಾಭ ಏನು? ಎರಡು, ಗಾಜಾದ ಈಗಿನ ಸ್ಥಿತಿಗೆ ಹಮಾಸನ್ನು ಯಾಕೆ ಹೊಣೆಗಾರರನ್ನಾಗಿ ಮಾಡಬಾರದು? ಅದರ ಸಶಸ್ತ್ರ ಹೋರಾಟವೇ ಈಗಿನ ಸ್ಥಿತಿಗೆ ಕಾರಣವಲ್ವೇ? ಮೂರು, ಸ್ವತಂತ್ರ ಇಸ್ರೇಲ್ ರಾಷ್ಟ್ರದಂತೆಯೇ ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರಕ್ಕೂ ವಿಶ್ವಸಂಸ್ಥೆ ಅವಕಾಶ ಮಾಡಿಕೊಟ್ಟಿತ್ತಲ್ಲವೇ? ಅದನ್ನು ಫೆಲೆಸ್ತೀನಿಯರು ತಿರಸ್ಕರಿಸಿದ್ದು ಏಕೆ? ಹೇಳ್ತೇನೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. 1948 ಮೇ 14ರಂದು ಸ್ವತಂತ್ರ ಇಸ್ರೇಲ್ ರಾಷ್ಟ್ರ ಸ್ಥಾಪನೆಯಾಯಿತು. ಆ ರಾಷ್ಟ್ರದ ಗಡಿಗುರುತನ್ನು ವಿಶ್ವಸಂಸ್ಥೆಯೇ ನಿರ್ಧರಿಸಿತು. ಆದರೆ ಇದಕ್ಕಿಂತ ತಿಂಗಳ ಮೊದಲು ಏಪ್ರಿಲ್ನಲ್ಲಿಯೇ ಇಸ್ರೇಲ್ನ ಎರಡು ಭಯೋತ್ಪಾದಕ ಸಂಘಟನೆಗಳಾಗಿರುವ ಇರ್ಗುನ್ ಮತ್ತು ಲೇಹಿ ಎಂಬ ಗುಂಪು ಫೆಲೆಸ್ತೀನಿಯರ ಮೇಲೆ ದಾಳಿಯನ್ನು ಪ್ರಾರಂಭಿಸಿತ್ತು. ದೇರ್ ಯಾಸೀನ್ನಲ್ಲಿ ನಡೆಸಿದ ಹತ್ಯಾಕಾಂಡದಲ್ಲಿ 100ರಿಂದ 120ರಷ್ಟು ಫೆಲೆಸ್ತೀನಿಯರು ಹತ್ಯೆಗೀಡಾದರು. ದೊಡ್ಡ ಮಟ್ಟದಲ್ಲಿ ಫೆಲೆಸ್ತೀನಿಯರು ಇಲ್ಲಿಂದ ಬೇರೆಡೆಗೆ ವಲಸೆ ಹೋದರು. ಇದನ್ನು ಫೆಲೆಸ್ತೀನಿಯರು ನಕ್ಬಾ ಹತ್ಯಾಕಾಂಡ ಎಂದು ಹೇಳ್ತಾರೆ. ವಿಶ್ವಸಂಸ್ಥೆ ಗುರುತಿಸಿದ ಸ್ವತಂತ್ರ ಇಸ್ರೇಲ್ ರಾಷ್ಟ್ರಕ್ಕೆ ದೇರ್ ಯಾಸೀನ್ನ ಈ ಗ್ರಾಮಗಳು ಸೇರಿರಲಿಲ್ಲ. ಆದರೆ 1948 ಮೇ 14ರಂದು ಸ್ವತಂತ್ರ ಇಸ್ರೇಲ್ ರಾಷ್ಟ್ರ ಘೋಷಣೆಯಾಗುವಾಗ ಈ ಭೂಮಿಯನ್ನು ಅದು ವಶಪಡಿಸಿಕೊಂಡಿತು. ಸ್ವತಂತ್ರ ರಾಷ್ಟ್ರ ಸ್ಥಾಪನೆಯ ಮರುದಿನವೇ ಅರಬ್ ರಾಷ್ಟ್ರಗಳು ಇಸ್ರೇಲ್ ಮೇಲೆ ದಾಳಿ ನಡೆಸಿದವು. ಅಮೆರಿಕ, ಬ್ರಿಟನ್ಗಳು ಇಸ್ರೇಲ್ ಪರ ನಿಂತವು. ಇದರಿಂದಾಗಿ ಫೆಲೆಸ್ತೀನಿನ ನೂರಾರು ಪಟ್ಟಣ ಮತ್ತು ಗ್ರಾಮಗಳನ್ನು ಇಸ್ರೇಲ್ ವಶಪಡಿಸಿಕೊಂಡಿತು. ಅರಬ್ ರಾಷ್ಟ್ರಗಳಿಗೆ ಸೋಲಾಯಿತು. ಇದರಿಂದ 7.5 ಲಕ್ಷ ಫೆಲೆಸ್ತೀನಿಯರು ಜೋರ್ಡಾನ್, ಸಿರಿಯಾ, ಲೆಬನಾನ್ ಮುಂತಾದ ರಾಷ್ಟ್ರಗಳಿಗೆ ವಲಸೆ ಹೋದರು. 1967ರಲ್ಲಿ ಇಸ್ರೇಲ್ ಮತ್ತು ಅರಬ್ ರಾಷ್ಟ್ರಗಳ ನಡುವೆ ಮತ್ತೊಂದು ಯುದ್ಧ ನಡೆಯಿತು. ಇನ್ನಷ್ಟು ಜಾಗಗಳನ್ನು ಇಸ್ರೇಲ್ ವಶಪಡಿಸಿಕೊಂಡಿತು.
ನಿಮಗೆ ಗೊತ್ತಿರಲಿ, ಆಗ ಹಮಾಸ್ ಇರಲಿಲ್ಲ. ವಿಶ್ವಸಂಸ್ಥೆಯ ಗಡಿ ಗುರುತಿನಂತೆ ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರ ನಿರ್ಮಾಣ ಆಗಬೇಕು ಅನ್ನುವುದು ಫೆಲೆಸ್ತೀನಿಯರ ಆಗ್ರಹವಾಗಿತ್ತು. ಆರಂಭದಲ್ಲಿ ಇದನ್ನು ಸಾಧಿಸುವುದಕ್ಕಾಗಿ ಯಾಸಿನ್ ಅರಫಾತ್ ಅವರು ಸಶಸ್ತ್ರ ಹೋರಾಟಕ್ಕೆ ಇಳಿದರು. ಆ ಬಳಿಕ ಶಸ್ತ್ರವನ್ನು ಕೆಳಗಿಟ್ಟು ಶಾಂತಿಯುತ ಹೋರಾಟದ ದಾರಿಯನ್ನು ತುಳಿದರು. ಆದರೆ ಇಸ್ರೇಲ್ ಅವರನ್ನು ಉದ್ದಕ್ಕೂ ವಂಚಿಸುತ್ತಲೇ ಬಂದಿತು. ಇಸ್ರೇಲನ್ನು ನಂಬಿದ ಯಾಸಿರ್ ಅರಫಾತ್ ಅವರು 1991ರಲ್ಲಿ ಮ್ಯಾಡ್ರಿಡ್ ಕಾನ್ಫರೆನ್ಸ್ಗೆ ಸಹಿ ಹಾಕಿದರು. 1993ರಲ್ಲಿ ಓಸ್ಲೋ ಒಪ್ಪಂದಕ್ಕೆ ಅಂಗೀಕಾರ ನೀಡಿದರು. 2000ನೇ ಇಸವಿಯಲ್ಲಿ ಕ್ಯಾಂಪ್ ಡೇವಿಡ್ ಶೃಂಗದಲ್ಲಿ ಭಾಗಿಯಾಗಿ ಒಪ್ಪಂದಕ್ಕೆ ಸಹಿ ಹಾಕಿದರು. ಆದರೆ ಇಸ್ರೇಲ್ ಇದು ಯಾವುದನ್ನು ಜಾರಿಯಾಗಲು ಬಿಡಲೇ ಇಲ್ಲ. ಒಪ್ಪಂದ ನಡೆಸಿರುವುದಕ್ಕಾಗಿ ಯಾಸಿರ್ ಅರಫಾತ್ ಅವರಿಗೆ ನೊಬೆಲ್ ಪ್ರಶಸ್ತಿ ಬಂತು. ಅವರ ಜೊತೆಗೆ ಇಸ್ರೇಲ್ನ ಅಧ್ಯಕ್ಷರಾಗಿದ್ದ ಇಜಾಕ್ ರಬಿನ್ ಮತ್ತು ಪ್ರಧಾನಿ ಸಿಮೋನ್ ಪೆರೆಸ್ಗೂ ನೊಬೆಲ್ ಶಾಂತಿ ಪುರಸ್ಕಾರ ಲಭಿಸಿತು. ಆದರೆ ಈ ಒಪ್ಪಂದವನ್ನು ವಿರೋಧಿಸಿದ್ದ ಇಸ್ರೇಲ್ನ ಉಗ್ರವಾದಿ ಗುಂಪು ಇಜಾಕ್ ರಬಿನ್ ಅವರನ್ನು ಹತ್ಯೆ ಮಾಡಿತು. ಮಾತ್ರ ಅಲ್ಲ, 2002ರಿಂದ ಯಾಸಿರ್ ಅರಫಾತ್ ಅವರನ್ನು ಇಸ್ರೇಲ್ ಸೇನೆ ಗೃಹಬಂಧನದಲ್ಲಿ ಇರುವಂತೆ ನೋಡಿಕೊಂಡಿತು. 2004ರಲ್ಲಿ ಅವರು ಸಾವಿಗೀಡಾದರು. ಅವರಿಗೆ ರೇಡಿಯಾಲಜಿ ತಂತ್ರಜ್ಞಾನದ ಮೂಲಕ ವಿಷ ನೀಡಲಾಗಿದೆ ಎಂದು ಸ್ವಿಸ್ ವೈದ್ಯರ ತಂಡ ಅಭಿಪ್ರಾಯಪಟ್ಟಿತು. ಯಾಸಿರ್ ಅರಫಾತ್ ನಡೆಸಿದ ಶಾಂತಿಯುತ ಹೋರಾಟವನ್ನು ಇಸ್ರೇಲ್ ದಮನಿಸಿದ್ದೇ ಹಮಾಸ್ನ ಹುಟ್ಟಿಗೆ ಕಾರಣ. ಇಸ್ರೇಲ್ ಸ್ಥಾಪನೆಯಾಗಿ 40 ವರ್ಷಗಳ ಬಳಿಕ ಹಮಾಸ್ ಸ್ಥಾಪನೆಯಾಗಿದೆ. ಒಂದು ವೇಳೆ ವಿಶ್ವಸಂಸ್ಥೆಯ ಘೋಷಣೆಯಂತೆ ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರ ನಿರ್ಮಾಣಕ್ಕೆ ಇಸ್ರೇಲ್ ತಡೆಯಾಗದೆ ಇರ್ತಾ ಇದ್ರೆ ಹಮಾಸ್ ಹುಟ್ಟಿಕೊಳ್ತಾನೆ ಇರಲಿಲ್ಲ. ಫೆಲೆಸ್ತೀನಿನ ಅದ್ವಿತೀಯ ನಾಯಕ, ನೊಬೆಲ್ ಶಾಂತಿ ಪ್ರಶಸ್ತಿಯಿಂದ ಪುರಸ್ಕೃತರಾದ ಯಾಸಿರ್ ಅರಫಾತ್ರನ್ನು ಇಸ್ರೇಲ್ ಅತ್ಯಂತ ಹೀನಾಯವಾಗಿ ನಡೆಸಿಕೊಂಡ ನೋವಿನ ಫಲಿತಾಂಶವೇ ಈ ಹಮಾಸ್. ಯಾಸಿರ್ ಅರಫಾತ್ರಿಗಾದ ಅನ್ಯಾಯವನ್ನು ನೋಡುತ್ತಾ ಸಂಕಟ ಪಡುತ್ತಿದ್ದ ಯುವಕರ ತಂಡ ಅದು. ಇನ್ನು ಮುಂದೆ ಶಾಂತಿಯುತ ಹೋರಾಟಕ್ಕೆ ಜಯ ಸಿಗಲಾರದು ಎಂದು ನಂಬಿಕೊಂಡ ಯುವಕರ ತಂಡವು ಸಶಸ್ತ್ರ ಹೋರಾಟದ ದಾರಿಯನ್ನು ತೊಳೆಯಿತು. ಇಸ್ರೇಲ್ನ ಹಿಡಿತದಿಂದ ಫೆಲೆಸ್ತೀನನ್ನು ಪಾರು ಮಾಡುವುದು ಮತ್ತು ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರ ನಿರ್ಮಾಣ ಮಾಡುವುದಕ್ಕೆ ಇದುವೇ ದಾರಿ ಎಂದು ಹಮಾಸ್ನ ಆ ಯುವಕರು ಅಂದುಕೊಂಡರು. ಇಸ್ರೇಲ್ ರಾಷ್ಟ್ರವೇ ನಾಶವಾಗಬೇಕು ಎಂದು ಹಮಾಸ್ ಬಯಸಿಯೇ ಇರಲಿಲ್ಲ. ವಿಶ್ವಸಂಸ್ಥೆ ಗುರುತಿಸಿದ ಗಡಿರೇಖೆಯೊಳಗೆ ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರ ಸ್ಥಾಪನೆಯಾಗಬೇಕು ಎಂದು ಅದು ಬಯಸ್ತಾ ಇತ್ತು. ಒಂದು ವೇಳೆ ಇವತ್ತು ಹಮಾಸ್ ಸಶಸ್ತ್ರ ಹೋರಾಟ ಮಾಡ್ತಾ ಇದ್ರೆ ಅದಕ್ಕೆ ಕಾರಣ ಇಸ್ರೇಲಿನ ಆಕ್ರಮಣಕಾರಿ ನೀತಿಯ ಹೊರತು ಇನ್ನೇನೂ ಅಲ್ಲ. ಅರಫಾತ್ರನ್ನು ಅನ್ಯಾಯವಾಗಿ ನಡೆಸಿಕೊಂಡು ಶಾಂತಿಯುತ ಹೋರಾಟಕ್ಕೆ ಬೆನ್ನು ಹಾಕಿದ ಪರಿಣಾಮವೇ ಹಮಾಸ್ ಹುಟ್ಟಿಕೊಂಡಿದೆ ಮತ್ತು ಅದು ಶಸ್ತ್ರವನ್ನ ಎತ್ತಿಕೊಂಡಿದೆ. ಕೊನೆಯದಾಗಿ 2023 ಅಕ್ಟೋಬರ್ 7ರಂದು ಇಸ್ರೇಲ್ನ ಮೇಲೆ ಹಮಾಸ್ ನಡೆಸಿದ ದಾಳಿಯಿಂದ ಫೆಲೆಸ್ತೀನಿಯರಿಗಾದ ಲಾಭ ಏನು ಎಂಬ ಪ್ರಶ್ನೆಗೆ ಉತ್ತರ ಈಗಿಂದೀಗಲೇ ಸಿಗಲಾರದು. ಬಾಹ್ಯ ನೋಟಕ್ಕೆ ಗಾಜಾ ನಾಶವಾಗಿದೆ. ಸುಮಾರು 70,000 ಮಂದಿ ಬಲಿಯಾಗಿದ್ದಾರೆ. ಆಸ್ತಿ ಪಾಸ್ತಿ ನಾಶವಾಗಿದೆ. ಮೂಲಭೂತ ಸೌಲಭ್ಯಗಳು ಧ್ವಂಸವಾಗಿವೆ. ಲಕ್ಷಾಂತರ ಮಂದಿ ಗಾಯಗೊಂಡಿದ್ದಾರೆ. ಆದರೆ ಫೆಲೆಸ್ತೀನಿಯರ ಪಾಲಿಗೆ ಈ ಬಗೆಯ ದುರಂತ ಇದು ಮೊದಲನೆಯದಲ್ಲ.
ಈ ಹಿಂದೆಯೂ ಇಂತಹ ಸಂಘರ್ಷಗಳು ಉಂಟಾಗಿವೆ ಮತ್ತು ಸಾವಿರಾರು ಮಂದಿ ಹತ್ಯೆಗೀಡಾಗಿದ್ದಾರೆ. ಆದರೆ ಈ ಬಾರಿಯ ಘರ್ಷಣೆ ಕೆಲವು ಅಂತಾರಾಷ್ಟ್ರೀಯ ಬೆಳವಣಿಗೆಗಳಿಗೆ ಕಾರಣವಾಗಿದೆ. ಇಸ್ರೇಲ್ ಮೊಟ್ಟ ಮೊದಲ ಬಾರಿ ಜಾಗತಿಕ ವಿರೋಧವನ್ನು ಎದುರಿಸಿದೆ. ಅದನ್ನು ಕಣ್ಣು ಮುಚ್ಚಿ ಬೆಂಬಲಿಸ್ತಾ ಇದ್ದ ಯುರೋಪಿಯನ್ ರಾಷ್ಟ್ರಗಳು ಇದೀಗ ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರದ ಪರ ಬಹಿರಂಗವಾಗಿ ಹೇಳಿಕೆ ನೀಡತೊಡಗಿವೆ. ಈವರೆಗೆ ಅದರ ಬೆಂಬಲಿಗರ ಪಟ್ಟಿಯಲ್ಲಿದ್ದ ಬಹುತೇಕ ರಾಷ್ಟ್ರಗಳು ಈಗ ವಿರೋಧಿಗಳ ಪಟ್ಟಿಯಲ್ಲಿವೆ. ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯ 5 ಕಾಯಂ ರಾಷ್ಟ್ರಗಳಾದ ಚೀನಾ, ರಷ್ಯಾ, ಬ್ರಿಟನ್ ಮತ್ತು ಫ್ರಾನ್ಸ್ ಈ 4 ರಾಷ್ಟ್ರಗಳು ಸ್ವತಂತ್ರ ಫೆಲೆಸ್ತೀನ್ ಪರ ನಿಂತಿವೆ. ಅಮೆರಿಕ ಈ ವಿಷಯದಲ್ಲಿ ಒಂಟಿಯಾಗಿದೆ. ಇರಾನ್ ಮತ್ತು ಕತಾರ್ ಮೇಲೆ ನಡೆಸಿದ ದಾಳಿಯು ಇಸ್ರೇಲ್ಗೆ ತಿರುಗೇಟಾಗಿ ಪರಿಣಮಿಸಿದೆ. ಇಡೀ ಅರಬ್ ರಾಷ್ಟ್ರಗಳನ್ನು ಒಂದು ಮಾಡುವಲ್ಲಿ ಈ ದಾಳಿ ಯಶಸ್ವಿಯಾಗಿದೆ. ಒಂದು ರೀತಿಯಲ್ಲಿ ಹಮಾಸ್ ದಾಳಿಗೆ ಪ್ರತಿಕ್ರಿಯೆಯಾಗಿ ಗಾಜಾದ ಮೇಲೆ ದಾಳಿ ನಡೆಸಿದ ಇಸ್ರೇಲ್ ಆ ಬಳಿಕ ತನ್ನ ದಾಳಿಯನ್ನು ಲೆಬನಾನ್, ಸಿರಿಯಾ, ಯಮನ್, ಇರಾನ್ ಮತ್ತು ಕತಾರ್ವರೆಗೆ ವಿಸ್ತರಿಸುವ ಮೂಲಕ ಜಾಗತಿಕವಾಗಿ ಖಳನಾಯಕನ ಪಟ್ಟವನ್ನು ಅಲಂಕರಿಸುವಂತಾಗಿದೆ. ಅದರ ಬೆಂಬಲಿಗರು ಒಂದೊಂದಾಗಿ ವಿರೋಧಿ ಪಾಳಯ ಸೇರತೊಡಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ನೋಡಿದರೆ ಯಾವುದನ್ನು ಅಲ್ಲಗಳೆಯಲಾಗದು. ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರ ನಿರ್ಮಾಣಕ್ಕೆ 2023 ಅಕ್ಟೋಬರ್ 7ರ ಹಮಾಸ್ ದಾಳಿ ಕಾರಣವಾಗಲೂಬಹುದು. ಇದಕ್ಕೆ ತಡೆಯಾಗಿರುವ ನೆತನ್ಯಾಹು ಅವರನ್ನೇ ಷಡ್ಯಂತ್ರದಿಂದ ಅಮೆರಿಕ ಕೆಳಗಿಳಿಸಲೂಬಹುದು. ಈಗ ಹೀರೋ ಆಗಿರುವ ನೆತನ್ಯಾಹು ಮುಂದೊಂದು ದಿನ ಇಸ್ರೇಲಿ ಇತಿಹಾಸದ ಪುಟದಲ್ಲಿ ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರದ ನಿರ್ಮಾತೃ ಎಂಬ ಖಳನಾಯಕನ ಪಟ್ಟವನ್ನು ಹೊತ್ತುಕೊಳ್ಳಲೂಬಹುದು. ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಿದ ಇಜಾಕ್ ರಬಿನ್ರನ್ನೇ ಹತ್ಯೆ ಮಾಡಿದ ಇತಿಹಾಸ ಇಸ್ರೇಲ್ಗಿದೆ. ಆದ್ದರಿಂದ ಹಮಾಸ್ ದಾಳಿಯಿಂದ ಇಸ್ರೇಲ್ಗಾದ ಲಾಭ ಏನು ಎಂಬ ಪ್ರಶ್ನೆಗೆ ಹೀಗೆಯೇ ಎಂದು ಉತ್ತರಿಸುವುದು ಸುಲಭ ಅಲ್ಲ. ಕಾಲವೇ ಎಲ್ಲವನ್ನೂ ಹೇಳಬಹುದು.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.